ಇನ್ನು ಅಶ್ವಿನಿ ಅವರಿಂದ ಆದಂಥ ದೊಡ್ಡ ಮಟ್ಟಿಗೆ ಇದು ಅಂತ ಹೇಳ್ಬೋದು. ಸದ್ಯ ಗಿಲ್ಲಿ ಮತ್ತು ಅಶ್ವಿನಿ ನಡುವೆ ಕೈ ಕೈ ಮಿಲಾಸ ಅಂತಕ್ಕೆ ಈಗ ಗಲಾಟೆ ಹೋಗಿ ಕೂತಿದೆ. ಇನ್ನೊಂದು ಹಂತದಲ್ಲಿ ಅಶ್ವಿನಿ ಅವರು ಕೈಯ ಮಾಡಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಇದು ಲೈವ್ OTTಲಿ ಕಾಣ್ತಾ ಇದೆ. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅಶ್ವಿನಿ ಮತ್ತು ಗಿಲ್ಲಿ ನಟನ ನಡುವೆ ದೊಡ್ಡ ಮಟ್ಟಿಗೆ ಗಲಾಟೆನೂ ಕೂಡ ಆಗಿದೆ. ದೊಡ್ಡ ಮಟ್ಟಿಗೆ ಒಂದು ರೀತಿ ಮಾರಾಮಾರಿ ಹಂತಕ್ಕೆ ಹೋಗಿದೆ ಅಂತ ಹೇಳ್ಬೋದು. ಊಟ ಸಿಕ್ಕಿಲ್ಲ ಅನ್ನೋ ಒಂದು ಸಿಟ್ಟಿನಲ್ಲಿ ಅಶ್ವಿನಿ ಅವರು ನಿನ್ನಿಂದನೇ ಆಗಿದ್ದು, ನಿನ್ನ ಬೇಜವಾಬ್ದಾರಿಯಿಂದನೇ ಆಗಿದ್ದು ಅಂತ ಹೇಳಿ ಹೇಳ್ತಾರೆ. ಹೌದು, ನನ್ನ ಬೇಜವಾಬ್ದಾರಿಯಿಂದನೇ ಆಗಿದ್ದು, ಏನು ಇವಾಗ ಏನು ಮಾಡ್ಕೊಳ್ತೀಯ ಅಂತ ಅಂದಾಗ ಎದೆ ಹಿಡ್ದು ನೂಕಿದಂಥ ಘಟನೆ ಇಲ್ಲಿ ನಡೆದಿದೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಬಲ್ಲಿ ಬರೀ ಮೂರನೇ ದಿನಕ್ಕೆ ಇಷ್ಟು ದೊಡ್ಡ ಮಟ್ಟಿಗೆ ಈಗ ಗಲಾಟೆ ಎದ್ದಿರೋದು. ಈ ಬಾರಿ ದೊಡ್ಡ ಮಟ್ಟಿಗೆ TRP ಬೇರೆ ಹಂತಕ್ಕೆ ಹೋಗುತ್ತೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಇನ್ನು ಮಲ್ಲಮ್ಮ ಅವರಿಂದ ಅಂತೂ ಬೇರೆ ಹಂತದಲ್ಲೇ TRP ಬರುತ್ತೆ. ಆದರೆ ಮಲ್ಲಮ್ಮ ಅವರು ಇದನ್ನೆಲ್ಲ ನೋಡಿ ಶಾಕ್ಗೆ ಒಳಗಾಗ್ಬಿಟ್ಟಿದ್ದಾರೆ. ಅಯ್ಯೋ, ನಮ್ಮ ಹಳ್ಳಿ ಕಡೆನೂ ಹಿಂಗೆ ಜಗಳ ಆಡೋಲ್ಲಪ್ಪ, ಆದಷ್ಟು ಮಟ್ಟಿಗೆ ದೊಡ್ಡ ಜಗಳ ಆಗ್ತಿದೆಯಲ್ಲಪ್ಪ ಅಂತೇಳಿ ಅಂತ ಹೇಳಿ ಮಲ್ಲಮ್ಮರು ಕೂಡ ಶಾಕ್ಗೆ ಒಳಗಾಗಿದ್ದಾರೆ. ನೋಡಬೇಕಾಗುತ್ತೆ ಈಗ ಅಶ್ವಿನಿ ಮತ್ತು ಗಿಲ್ಲಿ ನಡುವೆ ಇನ್ನು ಯಾವ್ಯಾವ ಹಂತಕ್ಕೆ ಈಗ ಹೋಗಿ ತಲುಪುತ್ತೆ ಇನ್ನು ಅಂತ.